Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹೇಗೆ ಪರಮಾತ್ಮ ತಂದೆ ನಿಮ್ಮ ಶೃಂಗಾರವನ್ನು ಮಾಡುತ್ತಿದ್ದಾರೆ, ಅದೇ ರೀತಿ ನೀವು ಅನ್ಯರ ಶೃಂಗಾರವನ್ನು ಮಾಡಬೇಕು. ಇಡೀ ದಿನ ಸೇವೆಯನ್ನು ಮಾಡಬೇಕು. ಯಾರೇ ಬಂದರೂ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಈ ಜ್ಞಾನವನ್ನು ಕೋಟಿಯಲ್ಲಿ ಕೆಲವರು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ ಅಥವಾ ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ರೀತಿ ಏಕೆ ಆಗುತ್ತದೆ? ಉತ್ತರ, ಏಕೆಂದರೆ ನೀವೀಗ ಹೊಸ ಮಾತನ್ನು ಎಲ್ಲರಿಗೂ ತಿಳಿಸುತ್ತೀರಾ. ನೀವೀಗ ಹೇಳುತ್ತೀರಾ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಎಂದು. ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಅನ್ನುವ ಮಾತನ್ನು ಕೇಳಿ ಎಲ್ಲರೂ ಗೊಂದಲಕ್ಕೊಳಗಾಗುತ್ತಾರೆ. ಶಾಸ್ತ್ರದಲ್ಲಿ ಎಂದೂ ಕೂಡ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಅನ್ನುವ ಮಾತನ್ನು ಕೇಳಿಲ್ಲ. ಇಷ್ಟು ಸಮಯದಿಂದ ಯಾವ ಭಕ್ತಿಯನ್ನು ಮಾಡಿದ್ದಾರೋ ಆ ಭಕ್ತಿ ಮನುಷ್ಯರನ್ನು ಸೆಳೆಯುತ್ತಿರುತ್ತದೆ. ಆದ್ದರಿಂದ ಬೇಗ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇನ್ನು ಕೆಲವರು ಪುನಃ ಎಂತಹ ಪತಂಗಗಳಾಗಿ ಹುಟ್ಟಿಕೊಳ್ಳುತ್ತಾರೆ ಅಂದರೆ ಅವರು ಹೇಳುತ್ತಾರೆ, ಪರಮಾತ್ಮ ತಂದೆ ಈಗ ನಾನು ಅವಶ್ಯವಾಗಿ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಎಂದು. ಇಂತಹ ಪರಮಾತ್ಮ ತಂದೆ ನನಗೆ ಸಿಕ್ಕಿದ್ದಾರೆ ಅಂದ ಮೇಲೆ ತಂದೆಯ ಕೈಯನ್ನು ನಾನು ಹೇಗೆ ಬಿಡಲು ಸಾಧ್ಯ ಎಂದು ಕೆಲವರು ಹೇಳುತ್ತಾರೆ. ತಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಬೇಕು ಅನ್ನುವ ಉತ್ಸಾಹ ಆ ಮಕ್ಕಳ ಮನಸ್ಸಿನಲ್ಲಿ ಇರುತ್ತದೆ. ಇಂದಿನ ಗೀತೆಯಾಗಿದೆ, ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದಿದ್ದಾರೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ನಾವೀಗ ಪ್ರಯಾಣಿಕರಾಗಿದ್ದೇವೆ. ಇದು ನಮ್ಮ ದೇಶ ಅಲ್ಲ, ಇದು ಬೇಹದ್ದಿನ ನಾಟಕ ಆಗಿದೆ. ಇದು ಬೇಹದ್ದಿನ ನಾಟಕದ ಬಹಳ ದೊಡ್ಡ ಸ್ಟೇಜ್ ಆಗಿದೆ. ಈ ಸ್ಟೇಜ್ನಲ್ಲಿ ಎಷ್ಟು ದೊಡ್ಡ ದೊಡ್ಡ ಲೈಟ್ ಇದೆ. ಈ ಲೈಟ್ ಸದಾ ಉರಿಯುತ್ತಿರುತ್ತದೆ. ಆತ್ಮಕ್ಕೆ ಗೊತ್ತಿದೆ ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ. ನಂಬರ್ ವಾರಾಗಿ ನಾವೆಲ್ಲರೂ ನಮ್ಮ ಸಮಯಕ್ಕೆ ಸರಿಯಾಗಿ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ನಾವೆಲ್ಲರೂ ನಮ್ಮ ಪಾತ್ರಕ್ಕನುಸಾರವಾಗಿ ನಮ್ಮ ಸಮಯಕ್ಕೆ ಸರಿಯಾಗಿ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ಮೊಟ್ಟ ಮೊದಲು ನಾವೆಲ್ಲರೂ ವಾಪಸ್ ಮನೆಗೆ ಹೋಗುತ್ತೇವೆ, ಪುನಃ ಈ ಸೃಷ್ಟಿಗೆ ಬರುತ್ತೇವೆ. ಈ ಮಾತನ್ನು ನೀವೀಗ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಇದು ಇದೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ ಮತ್ತು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಾಟಕದಲ್ಲಿ ಯಾರೆಲ್ಲ ಪಾತ್ರಧಾರಿಗಳಾಗಿದ್ದಾರೋ ಆ ಪಾತ್ರಧಾರಿಗಳಿಗೆ ಒಬ್ಬರಿಗೆ ಇನ್ನೊಬ್ಬರ ಕರ್ತವ್ಯ ಗೊತ್ತಿಲ್ಲ ಎಂದು ಹೇಳಿದರೆ ಅವರನ್ನು ನೋಡಿ ಎಲ್ಲರೂ ಏನೆಂದು ಹೇಳುತ್ತಾರೆ? ನಾಟಕದ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿರುವ ಕಾರಣ ನೀವು ಈ ರೀತಿ ದೇವತೆ ಆಗುತ್ತೀರಾ.
ಈ ಶಿಕ್ಷಣ ಸಂಪೂರ್ಣ ಭಿನ್ನವಾದ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಬೀಜ ರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಹೇಗೆ ಜಗತ್ತಿನಲ್ಲಿ ಸಾಮಾನ್ಯವಾದ ಸ್ಥೂಲ ಬೀಜ ಇರುತ್ತದೆ, ಬೀಜದ ಮೂಲಕ ವೃಕ್ಷ ನಿರ್ಮಾಣ ಆಗುತ್ತದೆ. ಜಗತ್ತಿನಲ್ಲಿ ಸಾಮಾನ್ಯವಾದ ಬೀಜ ಇದೆ ಮತ್ತು ವೃಕ್ಷ ಇದೆ. ಆ ಬೀಜ ಮತ್ತು ವೃಕ್ಷದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಬೀಜದ ಮೂಲಕ ಮೊಟ್ಟ ಮೊದಲು ಎರಡು ಎಲೆಗಳು ಹುಟ್ಟಿಕೊಳ್ಳುತ್ತದೆ. ನಂತರ ಆ ವೃಕ್ಷ ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಸಂಪೂರ್ಣ ವೃದ್ಧಿಯಾಗುತ್ತದೆ. ವೃಕ್ಷ ವೃದ್ಧಿಯಾಗಲು ಎಷ್ಟು ಸಮಯ ಬೇಕಾಗುತ್ತದೆ? ಈ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಇದು ಅವಿನಾಶಿ ನಾಟಕ ಆಗಿದೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಹೆವನ್ಲಿ ಗಾಡ್ ಫಾದರ್ ಆಗಿದ್ದಾರೆ. ಸ್ವರ್ಗವನ್ನು ರಚನೆ ಮಾಡಲು ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ದೂರ ದೇಶದಲ್ಲಿರುವಂತಹ ತಂದೆ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡಲಾಗುತ್ತದೆ. ಇದು ರಾವಣ ರಾಜ್ಯ ಆಗಿದೆ, ಇದು ಪರರಾಜ್ಯ ಆಗಿದೆ. ರಾವಣ ರಾಜ್ಯದಲ್ಲಿ ರಾಮ ಆದಂತಹ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವೆಲ್ಲರೂ ಪ್ರಯಾಣಿಕರಾಗಿದ್ದೀರಾ. ಎಲ್ಲರೂ ಒಟ್ಟಿಗೆ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಮೊಟ್ಟ ಮೊದಲು ಈ ಸೃಷ್ಟಿಯಲ್ಲಿ ದೇವತೆಗಳು ಇರುತ್ತಾರೆ. ದೇವತೆಗಳು ಇರುವಂತಹ ಸಮಯದಲ್ಲಿ ಬೇರೆ ಯಾರೂ ಕೂಡ ಇರಲಿಲ್ಲ. ದೇವತೆಗಳು ಇದ್ದಾಗ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಆತ್ಮರಾದ ನೀವು ಈ ಶರೀರವನ್ನು ತ್ಯಾಗ ಮಾಡಿ ಪುನಃ ವಾಪಸ್ ಮನೆಗೆ ಹೋಗುತ್ತೀರಾ. ಈಗ ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಿ ಪುನಃ ಸತ್ಯುಗದಲ್ಲಿ ಬರುತ್ತೇವೆ. ಪರಮಾತ್ಮ ತಂದೆ ಈಗ ನಮಗೆ ಬುದ್ಧಿಯನ್ನು ನೀಡಿದ್ದಾರೆ. ಆತ್ಮರಾದ ನಿಮಗೆ ಈಗ ಜ್ಞಾನ ಪ್ರಾಪ್ತಿಯಾಗಿದೆ. ನಾವೀಗ ಬೀಜ ಮತ್ತು ವೃಕ್ಷದ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಈ ವೃಕ್ಷದ ಬೀಜ ಮೇಲಿದೆ, ನಂತರ ಕೆಳಗಡೆ ಸಂಪೂರ್ಣ ವೃಕ್ಷ ಹರಡಿಬಿಟ್ಟಿದೆ. ಅಂದರೆ ವೃಕ್ಷದ ಬೀಜ ರೂಪ ಆದಂತಹ ಪರಮಾತ್ಮ ತಂದೆ ಮೇಲೆ ಇದ್ದಾರೆ, ಕೆಳಗಡೆ ಸಂಪೂರ್ಣ ವೃಕ್ಷ ವಿಸ್ತಾರವಾಗಿ ಬೆಳೆದಿದೆ. ಈಗ ಈ ವೃಕ್ಷ ಸಂಪೂರ್ಣ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿದೆ. ಈಗ ಮಕ್ಕಳಿಗೆ ವೃಕ್ಷದ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಾಗಿದೆ. ಹಿಂದಿನ ಕಾಲದ ಋಷಿ ಮುನಿಗಳನ್ನು ನೀವು ಕೇಳುತ್ತಿದ್ದೀರಿ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿದೆ ಏನು ಎಂದು. ಹಿಂದಿನ ಕಾಲದ ಋಷಿ ಮುನಿಗಳನ್ನು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಯಾರಾದರೂ ಕೇಳಿದರೆ ಅವರು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಿದ್ದರು. ಹಿಂದಿನ ಕಾಲದ ಋಷಿ ಮುನಿಗಳಿಗೆ ರಚಯಿತ ಮತ್ತು ರಚನೆಯ ಬಗ್ಗೆ ಗೊತ್ತಿಲ್ಲ ಅಂದ ಮೇಲೆ ಪರಂಪರೆಯಿಂದ ಈ ಜ್ಞಾನ ಎಲ್ಲರಿಗೂ ಹೇಗೆ ಗೊತ್ತಿರಲು ಸಾಧ್ಯ?
ಈ ಎಲ್ಲಾ ಮಾತನ್ನು ನೀವೀಗ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈ ಜ್ಞಾನದ ಮಾತನ್ನು ನೀವೀಗ ಮರೆಯಬಾರದು. ಶಿಕ್ಷಣವನ್ನು ಚೆನ್ನಾಗಿ ಕಲಿಯಬೇಕು. ಶಿಕ್ಷಣ ಮತ್ತು ಯೋಗ ಬಲದಿಂದ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಅವಶ್ಯವಾಗಿ ಪವಿತ್ರರಾಗಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಪವಿತ್ರರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ವಿನಾಶಿ ಧನವನ್ನು ಜಗತ್ತಿನ ಜನ ದಾನ ಮಾಡುತ್ತಾರೆ. ವಿನಾಶಿ ಸಂಪತ್ತನ್ನು ದಾನ ಮಾಡಿದರೆ ರಾಜರ ಕುಲದಲ್ಲಿ ಜನ್ಮ ಸಿಗುತ್ತದೆ. ವಿನಾಶಿ ಸಂಪತ್ತನ್ನು ದಾನ ಮಾಡಿದರೆ ಒಳ್ಳೆಯ ಕುಲದಲ್ಲಿ ಜನ್ಮ ಸಿಗುತ್ತದೆ. ಈಗ ಮಕ್ಕಳಾದ ನೀವು ಬಹಳ ಒಳ್ಳೆಯ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳಿಗೆ ಬಹಳ ದೊಡ್ಡ ಮನೆಯಲ್ಲಿ, ಬಹಳ ಒಳ್ಳೆಯ ಮನೆಯಲ್ಲಿ ಜನ್ಮ ಸಿಗುತ್ತದೆ. ಹೊಸ ಜಗತ್ತು ಬಹಳ ಸಣ್ಣದಾದ ಜಗತ್ತಾಗಿರುತ್ತದೆ. ಸತ್ಯುಗ ದೇವತೆಗಳ ಒಂದು ಸಣ್ಣ ಹಳ್ಳಿಯಾಗಿರುತ್ತದೆ. ಹೇಗೆ ಹಿಂದಿನ ಕಾಲದಲ್ಲಿ ಬಾಂಬೆ ಕೂಡ ಒಂದು ಬಹಳ ಸಣ್ಣ ಹಳ್ಳಿಯಾಗಿತ್ತು. ಈಗ ನೋಡಿ ಬಾಂಬೆ ಎಷ್ಟೊಂದು ವೃದ್ಧಿಯಾಗಿದೆ. ಆತ್ಮರಾದ ನಾವೆಲ್ಲರೂ ನಮ್ಮ ನಮ್ಮ ಪಾತ್ರವನ್ನು ಈ ಸೃಷ್ಟಿಗೆ ಬಂದು ಅಭಿನಯ ಮಾಡುತ್ತೇವೆ. ಆತ್ಮರಾದ ನೀವೆಲ್ಲರೂ ನಿಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನೀವೆಲ್ಲರೂ ಪ್ರಯಾಣಿಕರೇ ಆಗಿದ್ದೀರಾ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬಂದು ಪ್ರಯಾಣವನ್ನು ಮಾಡುವಂತಹ ಪ್ರಯಾಣಿಕ ಆಗಿದ್ದಾರೆ. ನೀವೆಲ್ಲರೂ ಕೂಡ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬಂದು ಪ್ರಯಾಣವನ್ನು ಮಾಡುವಂತಹ ಪ್ರಯಾಣಿಕರಾಗಿದ್ದೀರಾ. ನೀವೆಲ್ಲರೂ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತೀರಾ. ಎಲ್ಲರೂ ಒಂದೇ ಬಾರಿ ಈ ಸೃಷ್ಟಿಗೆ ಬರುತ್ತೀರಾ. ನಂತರ ಇದೇ ಸೃಷ್ಟಿಯಲ್ಲಿ ಪುನರ್ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನೀವೀಗ ಅಮರ ಲೋಕಕ್ಕೆ ಹೋಗುವುದಕ್ಕೋಸ್ಕರ ಅಮರ ಕಥೆಯನ್ನು ಕೇಳುತ್ತಿದ್ದೀರಾ. ಈ ಅಮರ ಕಥೆಯ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇಪ್ಪತ್ತೊಂದು ಪೀಳಿಗೆ ಎಂದು ಹೇಳಲಾಗುತ್ತದೆ. ಪೀಳಿಗೆ ಅಂದರೆ ವೃದ್ಧಾಪ್ಯದವರೆಗೂ ಸತ್ಯಯುಗದಲ್ಲಿ ನಿಮಗೆ ಪದವಿ ಪ್ರಾಪ್ತಿಯಾಗಿರುತ್ತದೆ. ನಂತರ ತನ್ನಷ್ಟಕ್ಕೆ ತಾನೇ ಇನ್ನೊಂದು ಶರೀರ ನಿಮಗೆ ಪ್ರಾಪ್ತಿಯಾಗುತ್ತದೆ. ವೃದ್ಧಾಪ್ಯ ಬಂದ ತಕ್ಷಣ ಸತ್ಯಯುಗದಲ್ಲಿ ಪುನಃ ನೀವು ಇನ್ನೊಂದು ಶರೀರವನ್ನು ಸ್ವತಃ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯಯುಗ ಅಮರ ಲೋಕ ಆಗಿದೆ. ಅಲ್ಲಿ ಕಾಲದ ಹೆಸರು ಕೂಡ ಇಲ್ಲ. ಸತ್ಯಯುಗದಲ್ಲಿ ಇದ್ದಕ್ಕಿದ್ದಂತೆ ಯಾರಿಗೂ ಮೃತ್ಯು ಬರುವುದಿಲ್ಲ. ನೀವೆಲ್ಲರೂ ಸತ್ಯಯುಗದಲ್ಲಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ದುಃಖದ ಯಾವ ಮಾತು ಸತ್ಯಯುಗದಲ್ಲಿ ಇರುವುದಿಲ್ಲ. ಸರ್ಪಕ್ಕೆ ತನ್ನ ಪೊರೆಯನ್ನು ತ್ಯಾಗ ಮಾಡುವಾಗ ದುಃಖ ಆಗುತ್ತದೆಯೇನೂ ಇಲ್ಲ. ಸರ್ಪಕ್ಕೆ ತನ್ನ ಹಳೆಯ ಪೊರೆಯನ್ನು ತ್ಯಾಗ ಮಾಡುವಾಗ ಇನ್ನೂ ಜಾಸ್ತಿ ಖುಷಿಯಾಗುತ್ತದೆ. ಈಗ ನಿಮಗೆ ಆತ್ಮದ ಜ್ಞಾನ ಪ್ರಾಪ್ತಿಯಾಗಿದೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಆತ್ಮದಲ್ಲೇ ಬುದ್ಧಿ ಇದೆ. ಆತ್ಮ ಶರೀರದಿಂದ ಸಂಪೂರ್ಣ ಭಿನ್ನ ಆಗಿದೆ. ಶರೀರದಲ್ಲಿ ಆತ್ಮ ಇರದೇ ಇದ್ದರೆ ಶರೀರ ಯಾವ ಕಾರ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಶರೀರ ಹೇಗೆ ತಯಾರಾಗುತ್ತದೆ ನೋಡಿ. ಶರೀರ ತಯಾರಾದ ತಕ್ಷಣ ಆತ್ಮ ಶರೀರದಲ್ಲಿ ಹೇಗೆ ಪ್ರವೇಶ ಮಾಡುತ್ತದೆ ನೋಡಿ. ಇಲ್ಲಿರುವ ಪ್ರತಿಯೊಂದು ವಸ್ತುವು ಅದ್ಭುತವಾದ ವಸ್ತು ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮ ಸ್ವರ್ಗ ಇಡೀ ಜಗತ್ತಿನ ಅದ್ಭುತ ಆಗಿದೆ.
ರಾವಣ ರಾಜ್ಯದಲ್ಲಿ ಏಳು ಅದ್ಭುತವನ್ನು ತೋರಿಸುತ್ತಾರೆ. ರಾಮ ರಾಜ್ಯದಲ್ಲಿ ಪರಮಾತ್ಮ ತಂದೆಯ ಒಂದೇ ಒಂದು ಅದ್ಭುತ ಇದೆ. ಆ ಒಂದೇ ಒಂದು ಅದ್ಭುತ ಅಂದರೆ ಸ್ವರ್ಗ ಆಗಿದೆ. ಆ ಸ್ವರ್ಗ ಅರ್ಧ ಕಲ್ಪದವರೆಗೂ ಶಾಶ್ವತವಾಗಿ ಇರುತ್ತದೆ. ಮನುಷ್ಯರು ಆ ಸ್ವರ್ಗವನ್ನು ನೋಡೇ ಇಲ್ಲ. ಮನುಷ್ಯರು ಸ್ವರ್ಗವನ್ನು ನೋಡುವುದೇ ಇಲ್ಲ. ಈಗ ಮಕ್ಕಳಾದ ನೀವು ಬಾರಿ ಬಾರಿಗೂ ಸ್ವರ್ಗ ಸ್ವರ್ಗ ಅನ್ನುವ ಹೆಸರನ್ನು ಹೇಳುತ್ತೀರಾ. ಈಗ ನಿಮ್ಮೆಲ್ಲರ ಬಾಯಿಂದ ಅವಶ್ಯವಾಗಿ ಸ್ವರ್ಗ ಅನ್ನುವ ಹೆಸರು ಬರುತ್ತದೆ. ಈಗ ನೀವೆಲ್ಲರೂ ಬುದ್ಧಿಯಿಂದ ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಸ್ವರ್ಗಕ್ಕೆ ಹೋಗುತ್ತಿದ್ದೇವೆ ಎಂದು. ಈಗ ಸ್ವರ್ಗ ಸ್ಥಾಪನೆ ಆಗುತ್ತಿದೆ ಅನ್ನುವುದನ್ನು ನೀವು ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಂಡಿದ್ದೀರಾ. ಕೆಲವರು ಸ್ವರ್ಗದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ ಮತ್ತು ಸ್ವರ್ಗದ ರಾಜ್ಯಭಾಗ್ಯದ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಈ ಬ್ರಹ್ಮ ತಂದೆ ವಿನಾಶದ ಸಾಕ್ಷಾತ್ಕಾರವನ್ನು ಕೂಡ ನೋಡಿದ್ದಾರೆ ಮತ್ತು ತಮ್ಮ ರಾಜಧಾನಿಯನ್ನು ಕೂಡ ಸಾಕ್ಷಾತ್ಕಾರದಲ್ಲಿ ನೋಡಿದ್ದಾರೆ. ಅರ್ಜುನನಿಗೆ ಸಾಕ್ಷಾತ್ಕಾರ ಆಯಿತು ಎಂದು ಹೇಳುತ್ತಾರೆ. ಅರ್ಜುನನಿಗೆ ಸಾಕ್ಷಾತ್ಕಾರದಲ್ಲಿ ಎಲ್ಲವನ್ನೂ ತೋರಿಸಿದರು ಎಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಇದು ಅದೇ ಗೀತೆಯ ಎಪಿಸೋಡ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ನಾನೀಗ ಬಂದು ಮಕ್ಕಳಾದ ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಈ ರಾಜಯೋಗದ ಮೂಲಕ ನೀವು ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ರಾಜಯೋಗದ ಶಿಕ್ಷಣದ ಮೂಲಕ ನೀವು ಶ್ರೇಷ್ಠರಾಗುತ್ತೀರಾ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿಲ್ಲ. ನೀವೀಗ ಬಹಳಷ್ಟು ಖುಷಿಯಲ್ಲಿ ಇದ್ದೀರಾ. ಮನುಷ್ಯರು ಸತ್ತಾಗ ದೀಪವನ್ನು ಹಚ್ಚುತ್ತಾರೆ. ಸತ್ತಾಗ ಆತ್ಮಕ್ಕೆ ಕತ್ತಲಿನ ಅನುಭವ ಆಗಬಾರದು, ಆತ್ಮಕ್ಕೆ ಹೋಗುವಾಗ ಅಂಧಕಾರದ ಅನುಭವ ಆಗಬಾರದು ಎಂದು ದೀಪವನ್ನು ಹಚ್ಚುತ್ತಾರೆ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಸತ್ಯುಗದಲ್ಲಿ ಎಲ್ಲಾ ಆತ್ಮರ ದೀಪ ಸದಾ ಬೆಳಗುತ್ತಿರುತ್ತದೆ. ಸತ್ಯುಗದಲ್ಲಿ ಮನೆ ಮನೆಯಲ್ಲೂ ಪ್ರಕಾಶವೇ ಇರುತ್ತದೆ. ಈ ಕಲಿಯುಗದಲ್ಲಿ ಮನೆ ಮನೆಯಲ್ಲೂ ಕೂಡ ದೀಪವನ್ನು ಹಚ್ಚುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು ಮತ್ತು ರಾಜಧಾನಿಯನ್ನು ನೀವೀಗ ನೆನಪು ಮಾಡಬೇಕು. ನಿಮಗೆ ಗೊತ್ತಿದೆ, ಇಷ್ಟು ಸಮಯ ನಾವು ರಾಜ್ಯವನ್ನು ಆಡಿದ್ದೇವೆ. ಯಾರು ಬಹಳ ಸಮಯದಿಂದ ಪರಮಾತ್ಮ ತಂದೆಯನ್ನು ಅಗಲಿ ಪರಮಾತ್ಮ ತಂದೆಯಿಂದ ದೂರ ಆಗಿದ್ದಾರೋ ಪರಮಾತ್ಮ ತಂದೆ ಅವರ ಜೊತೆಗೆ ಮಾತನಾಡುತ್ತಾರೆ. ಯಾರು ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆಯೋ ಅವರಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಈ ಸಮಯದ ಎಲ್ಲಾ ಮಾತನ್ನು ಹಬ್ಬದ ರೂಪದಲ್ಲಿ ಜಗತ್ತಿನ ಜನ ಆಚರಣೆ ಮಾಡುತ್ತಾರೆ. ಶಿವ ಜಯಂತಿಯನ್ನು ಭಾರತದಲ್ಲೇ ಆಚರಣೆ ಮಾಡುತ್ತಾರೆ. ಶಿವ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಪರಮಾತ್ಮ ತಂದೆ ಹೇಗೆ ಭಾರತದಲ್ಲಿ ಬರುತ್ತಾರೆ ಅನ್ನುವುದನ್ನು ಸ್ವಯಂ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ನಾನು ಈ ಪ್ರಕೃತಿಯ ಆಧಾರವನ್ನು ತೆಗೆದುಕೊಂಡು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ನಾನು ಈ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಂಡು ಈ ಸೃಷ್ಟಿಗೆ ಬರುವ ಕಾರಣ ಬ್ರಹ್ಮನ ತನುವಿನ ಮೂಲಕ ನಾನು ಮಾತನಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಬ್ರಹ್ಮನ ತನುವಿನಲ್ಲಿ ಬರದೇ ಇದ್ದರೆ ಮಕ್ಕಳಿಗೆ ಜ್ಞಾನದ ಶೃಂಗಾರವನ್ನು ಹೇಗೆ ಮಾಡಲು ಸಾಧ್ಯ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಶೃಂಗಾರವನ್ನು ಮಾಡುತ್ತಿದ್ದಾರೆ. ಈಗ ಇಲ್ಲಿ ನಿಮ್ಮ ಶೃಂಗಾರ ನಡೆಯುತ್ತಿದೆ ಅಂದ ಮೇಲೆ ನೀವು ಪುನಃ ಅನ್ಯರ ಶೃಂಗಾರವನ್ನು ಮಾಡುತ್ತಿದ್ದೀರಾ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಶೃಂಗಾರವನ್ನು ನೀವೀಗ ಮಾಡುತ್ತಿದ್ದೀರಾ. ಈ ಜ್ಞಾನದ ಮಾತು ಬಹಳ ಸಹಜ ಮಾತಾಗಿದೆ. ಆದರೆ ಮನುಷ್ಯರ ಬುದ್ಧಿ ಎಷ್ಟು ಡಲ್ ಆಗಿದೆ ಅಂದರೆ ಸ್ವಲ್ಪ ಕೂಡ ಜ್ಞಾನವನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಸಮಯದಲ್ಲಿ ಮನುಷ್ಯರು ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ. ಆದ್ದರಿಂದ ಯಾವ ಜ್ಞಾನದ ಮಾತು ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಮನುಷ್ಯರು ಸಮಯವನ್ನು ತೆಗೆದುಕೊಳ್ಳುತ್ತಾರೆ. ನೀವು ಪ್ರದರ್ಶನದಲ್ಲಿ ಎಲ್ಲಾ ಪ್ರಕಾರದ ಜ್ಞಾನದ ಮಾತನ್ನು ತಿಳಿಸುತ್ತೀರಾ. ಯಾರು ಜ್ಞಾನವನ್ನು ಕೇಳಲು ಬರುತ್ತಾರೋ ಅವರಿಗೆ ಯಾರು ಹೇಗೆ ಜ್ಞಾನವನ್ನು ಹೇಳಿದರೂ ಕೂಡ ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ ಎಂದು ತಿಳಿದುಕೊಳ್ಳಬೇಕು. ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಮಕ್ಕಳು ಹೇಳುತ್ತೀರಾ, ಬಾಬಾ ಜ್ಞಾನವನ್ನು ಹೇಳಲು ನಾವು ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳುತ್ತೇವೆ, ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ ಎಂದು. ಕೋಟಿಯಲ್ಲಿ ಕೆಲವರು ಮಾತ್ರ ಜ್ಞಾನ ಮಾರ್ಗಕ್ಕೆ ಬರುವುದೇ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ಹೇಳುತ್ತೀರಾ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಎಂದು. ಶಾಸ್ತ್ರದಲ್ಲಿ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿದ್ದಾರೆ ಅನ್ನುವ ಮಾತನ್ನು ಎಂದೂ ಕೇಳಿಲ್ಲ. ಆದ್ದರಿಂದ ಜಗತ್ತಿನ ಜನ ಗೊಂದಲಕ್ಕೊಳಗಾಗುತ್ತಾರೆ. ನೀವು ಕೂಡ ಮೊದಲು ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ ಅನ್ನುವ ಮಾತನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ. ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಎರಡು ವರ್ಷ ಸಮಯವನ್ನು ತೆಗೆದುಕೊಂಡರು. ಕೆಲವರು ಜ್ಞಾನವನ್ನು ಕೇಳಿ ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಕೆಲವು ದಿನಗಳ ನಂತರ ಪುನಃ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಷ್ಟು ಸಹಜವಾಗಿ ಭಕ್ತಿಯನ್ನು ಮಾಡುವುದನ್ನು ಮಕ್ಕಳು ಬಿಡುವುದಿಲ್ಲ. ಭಕ್ತಿ ಮಕ್ಕಳನ್ನು ತನ್ನ ಕಡೆ ಸೆಳೆಯುತ್ತಿರುತ್ತದೆ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಇದೆಲ್ಲವೂ ನಾಟಕದ ಪಾತ್ರ ಆಗಿದೆ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಜ್ಞಾನದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ವಿರಾಟ ರೂಪದ ಚಿತ್ರದ ಅರ್ಥವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಇದು ನಿಮ್ಮ ಪಲ್ಟಿ ಹೊಡೆಯುವಂತಹ ಆಟ ಆಗಿದೆ. ನೀವೆಲ್ಲರೂ ಈ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಇದಕ್ಕೆ ವಿರಾಟ ನಾಟಕ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಜ್ಞಾನ ಗೊತ್ತಾಗಿದೆ. ಲೌಕಿಕ ಜಗತ್ತಿನ ಕಾಲೇಜ್ನಲ್ಲಿ ಎಂತೆಂತಹ ಮಾತಿನ ಶಿಕ್ಷಣವನ್ನು ಕಲಿಯುತ್ತಾರೆ. ಇಲ್ಲಿ ಲೌಕಿಕ ಜಗತ್ತಿನ ಶಿಕ್ಷಣದ ಯಾವ ಮಾತು ಇಲ್ಲ. ಲೌಕಿಕ ಜಗತ್ತಿನಲ್ಲಿ ವಿಜ್ಞಾನದ ಶಕ್ತಿ ಇನ್ನೂ ವೃದ್ಧಿಯಾಗುತ್ತಿದೆ. ಏಕೆಂದರೆ ವಿಜ್ಞಾನದ ಶಕ್ತಿಯ ಮೂಲಕ ಅವಶ್ಯವಾಗಿ ವಿನಾಶ ಆಗಲೇಬೇಕು. ಬಲೆ ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಕೋಟಿಯಲ್ಲಿ ಎಲ್ಲೋ ಕೆಲವರು ಮಾತ್ರ ನೀವು ಹೇಳುತ್ತಿರುವ ಮಾತು ಬಹಳ ಒಳ್ಳೆಯ ಮಾತಾಗಿದೆ ಎಂದು ಸ್ವೀಕಾರವನ್ನು ಮಾಡುತ್ತಾರೆ. ಇಲ್ಲಿ ಪ್ರತಿದಿನ ಜ್ಞಾನವನ್ನು ತಿಳಿಸಬೇಕು. ಎಷ್ಟೇ ಕೆಲಸ ಇದ್ದರೂ ನೀವೀಗ ಹೇಳುತ್ತೀರಾ, ನಾವು ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು. ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಇಲ್ಲಿ ನಮಗೆ ಅಪಾರ ಸಂಪತ್ತು ಪ್ರಾಪ್ತಿಯಾಗುತ್ತಿದೆ. ಇಲ್ಲಿ ಲೆಕ್ಕ ಇಲ್ಲದಷ್ಟು ಸಂಪಾದನೆಯನ್ನು ನಾವು ಮಾಡಿಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಬುದ್ಧಿಯಲ್ಲಿ ಇಡೀ ದಿನ ವೃಕ್ಷದ ಜ್ಞಾನ ಇದೆ. ಅಂದ ಮೇಲೆ ನೀವೀಗ ಈ ವೃಕ್ಷದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನ ಸಂಪೂರ್ಣ ಸರಿಯಾದ ಜ್ಞಾನ ಆಗಿದೆ. ಒಂದು ಸೆಕೆಂಡ್ನಂತೆ ಇನ್ನೊಂದು ಸೆಕೆಂಡ್ ಇರಲು ಸಾಧ್ಯ ಇಲ್ಲ. ಇದು ಬಹಳ ಸೂಕ್ಷ್ಮವಾದ ಮಾತಾಗಿದೆ. ನೀವೆಲ್ಲರೂ ಅನೇಕ ಬಾರಿ ಈ ನಾಟಕ ಚಕ್ರದಲ್ಲಿ ಬಂದಿದ್ದೀರಾ. ಈ ನಾಟಕ ಚಕ್ರ ಹೇನಿನಂತೆ ನಿಧಾನವಾಗಿ ಚಲಿಸುತ್ತದೆ. ಈ ನಾಟಕ ಚಕ್ರ ಒಮ್ಮೆ ತಿರುಗಲು ಐದು ಸಾವಿರ ವರ್ಷ ಬೇಕಾಗುತ್ತದೆ. ಐದು ಸಾವಿರ ವರ್ಷದಲ್ಲಿ ಈ ಸಂಪೂರ್ಣ ಆಟ ನಡೆಯುತ್ತದೆ. ಈ ನಾಟಕವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಸತ್ಯುಗದಲ್ಲಿ ಆಕಳು ಬಹಳ ಸುಂದರವಾಗಿರುತ್ತದೆ. ಸತ್ಯುಗದಲ್ಲಿ ನೀವು ಎಂತಹ ಪದವಿಯನ್ನು ಪಡೆದುಕೊಂಡಿರುತ್ತೀರೋ ಅಂತಹ ಫರ್ನಿಚರ್, ಅಂತಹ ಮನೆ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ಬಹಳಷ್ಟು ವೈಭವ ಇರುತ್ತದೆ. ಸತ್ಯುಗದಲ್ಲಿ ಆತ್ಮಕ್ಕೆ ಅಪಾರ ಖುಷಿ ಇರುತ್ತದೆ. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ಕೇಳಿ ಆತ್ಮಕ್ಕೆ ಖುಷಿ ಆಗುತ್ತದೆ. ಈಗ ಆತ್ಮರಾದ ನಾವು ತೃಪ್ತ ಆತ್ಮರಾಗಿದ್ದೇವೆ. ಈಗ ನಮ್ಮ ಆತ್ಮಕ್ಕೆ ತೃಪ್ತಿಯ ಅನುಭವ ಆಗಿದೆ. ತೃಪ್ತ ಪರಮಾತ್ಮ ಎಂದು ಹೇಳುವುದಿಲ್ಲ, ತೃಪ್ತ ಆತ್ಮ ಎಂದು ಕರೆಯಲಾಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆತ್ಮಕ್ಕೆ ತೃಪ್ತಿ ಪ್ರಾಪ್ತಿಯಾಗಿದೆ ಏನು? ಈಗ ನೀವು ತೃಪ್ತ ಆತ್ಮರಾಗಿದ್ದೀರಾ ತಾನೆ? ಅಂದ ಮೇಲೆ ಪರಮಾತ್ಮ ತಂದೆ ಕೂಡ ತೃಪ್ತ ಆಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ತೃಪ್ತ ಆತ್ಮ ಆಗಿದ್ದಾರೆ. ಈ ಎಲ್ಲಾ ಆಟ ಇದೇ ರೀತಿ ನಡೆಯುತ್ತಾ ಬಂದಿದೆ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಅದೆಲ್ಲವೂ ನಾಟಕದ ಆಟ ಆಗಿದೆ. ಪರಮಾತ್ಮ ತಂದೆ ಈಗ ಪುನಃ ಈ ಸಂಪೂರ್ಣ ಸೃಷ್ಟಿಯನ್ನು ಪುನರ್ ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ಈಗ ನಮ್ಮನ್ನು ಸಂಪೂರ್ಣ ಪರಿವರ್ತನೆ ಮಾಡುತ್ತಾರೆ. ಈಗ ನಿಮ್ಮ ಕಾಯ ಕಲ್ಪವೃಕ್ಷದ ಸಮಾನ ಆಗಿಬಿಡುತ್ತದೆ. ಸತ್ಯುಗದ ಹೆಸರು ಅಮರ ಲೋಕ ಆಗಿದೆ. ಆತ್ಮ ಕೂಡ ಅಮರ ಆಗಿದೆ. ಸತ್ಯುಗದಲ್ಲಿ ಕಾಲ ನಿಮ್ಮನ್ನು ಕಬಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಅಕಾಲ ಆತ್ಮ ಈ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಕುಳಿತಿದೆ. ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಕುಳಿತಿರುವ ಆತ್ಮದ ಜೊತೆಗೆ ಪರಮಾತ್ಮ ತಂದೆ ಮಾತನಾಡುತ್ತಿದ್ದಾರೆ. ಆತ್ಮ ಈ ಕಿವಿಗಳ ಮೂಲಕ ಜ್ಞಾನವನ್ನು ಕೇಳುತ್ತದೆ. ಈಗ ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆಯ ದೃಷ್ಟಿ ಸದಾ ಆತ್ಮರ ಮೇಲೆ ಇರುತ್ತದೆ. ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ, ಸದಾ ಎಲ್ಲರೂ ನನ್ನ ಸಹೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಹೋದರರ ಜೊತೆಗೆ ನಾವು ಮಾತನಾಡುತ್ತಿದ್ದೇವೆ ಎಂದು ತಿಳಿದುಕೊಳ್ಳಿ. ಆಗ ನಿಮ್ಮ ದೃಷ್ಟಿ ವಿಕಾರಿ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಎಲ್ಲರೂ ನಮ್ಮ ಸಹೋದರರು ಎಂದು ತಿಳಿದುಕೊಂಡಾಗ ನಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಲು ಸಾಧ್ಯ ಇಲ್ಲ.
ಎಲ್ಲರೂ ನಮ್ಮ ಸಹೋದರರು ಅನ್ನುವ ಅಭ್ಯಾಸವನ್ನು ನಾವೀಗ ಚೆನ್ನಾಗಿ ಮಾಡಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಇಷ್ಟು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡಿದ್ದೇನೆ. ನಾನೇ ಪುಣ್ಯ ಆತ್ಮ ಆಗಿದ್ದೆ, ನಾನೇ ಪವಿತ್ರ ಆತ್ಮ ಆಗಿದ್ದೆ. ಚಿನ್ನದಲ್ಲಿ ಕಲ್ಮಶ ಸೇರಿಕೊಳ್ಳುತ್ತದೆ. ಯಾರೆಲ್ಲ ಆತ್ಮರು ಅಂತ್ಯದಲ್ಲಿ ಬರುತ್ತಾರೋ ಅಂತಹ ಆತ್ಮರನ್ನು ನೋಡಿ ಏನೆಂದು ಹೇಳಲಾಗುತ್ತದೆ? ಅವರಲ್ಲಿ ಸ್ವಲ್ಪ ಪರ್ಸೆಂಟ್ ಮಾತ್ರ ಚಿನ್ನದ ಸಮಾನ ಗುಣ ಇರುತ್ತದೆ. ಯಾರು ಅಂತ್ಯದಲ್ಲಿ ಬರುತ್ತಾರೋ ಅವರು ಸ್ವಲ್ಪ ಪರ್ಸೆಂಟ್ನಷ್ಟು ಚಿನ್ನದ ಸಮಾನ ಆಗಿರುತ್ತಾರೆ. ಬಲೆ ಅವರು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗುತ್ತಾರೆ. ಆದರೆ ಆ ಆತ್ಮರಲ್ಲಿ ಕಡಿಮೆ ಶಕ್ತಿ ಇರುತ್ತದೆ. ಅವರು ಈ ಸೃಷ್ಟಿಗೆ ಬಂದು ಒಂದು ಅಥವಾ ಎರಡು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಮಾಡಿ ಪುನಃ ವಾಪಸ್ ಮನೆಗೆ ಹೋಗುತ್ತಾರೆ. ಈ ಸೃಷ್ಟಿಯಲ್ಲಿ ಒಂದು ಅಥವಾ ಎರಡು ಜನ್ಮವನ್ನು ಪಡೆದುಕೊಂಡರೆ ಅದರಿಂದ ಏನು ಲಾಭ ಆಗುತ್ತದೆ? ಪರಮಾತ್ಮ ತಂದೆ ಯಾವ ಮುರುಳಿಯನ್ನು ನುಡಿಸುತ್ತಾರೋ ಅದು ನಮಗೋಸ್ಕರ ಖಜಾನೆಯಾಗಿದೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬಂದು ಜ್ಞಾನದ ಖಜಾನೆಯನ್ನು ನೀಡುವುದಿಲ್ಲವೋ ಅಲ್ಲಿಯವರೆಗೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ನೆನಪಿನ ಮೂಲಕ ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. ಸುಮ್ಮನೆ ಕುಳಿತುಕೊಳ್ಳುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಸುಮ್ಮನೆ ಕುಳಿತು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ. ಮನ್ಮನಾಭವ ಅನ್ನುವ ಶಬ್ದದ ಅರ್ಥ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಅರ್ಥವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈ ಕಲಿಯುಗದಲ್ಲಿರುವ ಎಲ್ಲಾ ಮಾತು ಅನರ್ಥ ಮಾತಾಗಿದೆ. ಎಲ್ಲಾ ಮಾತಿಗಿಂತ ಬಹಳ ದೊಡ್ಡ ಅನರ್ಥ ಮಾತು ಅಂದರೆ ಒಬ್ಬರು ಇನ್ನೊಬ್ಬರನ್ನು ಕಾಮ ವಿಕಾರದಲ್ಲಿ ತಳ್ಳುವುದು. ಈ ಕಾಮ ವಿಕಾರ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಕಾಮ ವಿಕಾರಕ್ಕೆ ವಶಾಗಿ ಆದಿ ಮಧ್ಯ ಅಂತ್ಯದವರೆಗೂ ಎಲ್ಲರೂ ದುಃಖವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲದಕ್ಕಿಂತ ಬಹಳಷ್ಟು ಚೀಚಿ ಕೊಳಕಾದಂತಹ ವಿಕಾರ ಕಾಮ ವಿಕಾರ ಆಗಿದೆ. ಕಾಮ ವಿಕಾರಕ್ಕೆ ವಶ ಆಗುವುದು ಅಂದರೆ ಹಿಂಸೆಯನ್ನು ಮಾಡುವುದಾಗಿದೆ. ಆದ್ದರಿಂದ ಈ ಕಲಿಯುಗಕ್ಕೆ ನರಕ ಎಂದು ಕರೆಯಲಾಗುತ್ತದೆ. ನರಕ ಅಂದರೆ ಏನು, ಸ್ವರ್ಗ ಅಂದರೆ ಏನು ಅನ್ನುವ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ಸ್ವರ್ಗ ನಂಬರ್ ಒನ್ ಆಗಿದೆ, ನರಕ ಲಾಸ್ಟ್ ನಂಬರ್ನಲ್ಲಿ ಇದೆ, ನಿಮಗೆ ಗೊತ್ತಿದೆ. ಈ ವಿಶ್ವ ನಾಟಕದಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ. ಆದರೆ ಈ ನಾಟಕದ ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಎಲ್ಲರೂ ಹೇಳುತ್ತಾ ಬಂದಿದ್ದಾರೆ. ನೀವೀಗ ಶ್ರೀಮತದಂತೆ ಎಷ್ಟೊಂದು ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡುತ್ತೀರಾ. ಆ ಚಿತ್ರವನ್ನು ನೋಡಿದ ತಕ್ಷಣ ಮನುಷ್ಯರಿಗೆ ಖುಷಿ ಆಗಬೇಕು ಮತ್ತು ಸಹಜವಾಗಿ ಜ್ಞಾನ ಅರ್ಥ ಆಗಬೇಕು. ಈ ಚಿತ್ರವನ್ನು ನಿರ್ಮಾಣ ಮಾಡುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅಂತ್ಯದಲ್ಲಿ ನೀವು ಕೇವಲ ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರುತ್ತೀರಾ. ಸೃಷ್ಟಿ ಚಕ್ರದ ಜ್ಞಾನ ಆಗ ನಿಮ್ಮ ಬುದ್ಧಿಯಲ್ಲಿ ಇರುತ್ತದೆ. ಹೊಸ ಜಗತ್ತು ಹೇಗೆ ನಿರ್ಮಾಣ ಆಗುತ್ತದೆ, ಹೊಸ ಜಗತ್ತನ್ನು ಯಾರು ನಿರ್ಮಾಣ ಮಾಡುತ್ತಾರೆ ಮತ್ತು ಹಳೆಯ ಜಗತ್ತನ್ನು ಯಾರು ನಿರ್ಮಾಣ ಮಾಡುತ್ತಾರೆ ಅನ್ನುವ ಜ್ಞಾನ ನಿಮಗೆ ಗೊತ್ತಿದೆ. ಸತೋ ರಜೋ ತಮೋ ಸ್ಥಿತಿಯಲ್ಲಿ ನೀವು ಬರಲೇಬೇಕು. ಈಗ ಇದು ಕಲಿಯುಗ ಆಗಿದೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಇಲ್ಲ.
ಈಗ ನಿಮಗೆ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಗೊತ್ತಾಗಿದೆ. ರಚಯಿತ ಆದಂತಹ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಆತ್ಮರಿಗೆ ನಾನು ತಂದೆಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಬೇಹದ್ದಿನ ಟೀಚರ್ ಆಗಿದ್ದೇನೆ. ಇದು ಸಂಗಮ ಯುಗ ಆಗಿದೆ. ಸಂಗಮ ಯುಗ ಪುರುಷೋತ್ತಮ ಯುಗ ಆಗಿದೆ. ಸತ್ಯುಗ ಮತ್ತು ಕಲಿಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಕರೆಯುವುದಿಲ್ಲ. ಸಂಗಮ ಯುಗದಲ್ಲೇ ನೀವು ಪುರುಷೋತ್ತಮರಾಗುತ್ತೀರಾ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬಂದು ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದು ಇನ್ನೂ ಸಹಜ ಎಂದು ಅನುಭವ ಆಗುತ್ತದೆ. ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಜ್ಯೋತಿ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಅನೇಕ ಪತಂಗಗಳು ಬರುತ್ತದೆ. ಜ್ಯೋತಿಗೆ ಬಲಿಹಾರಿ ಆಗುವುದಕ್ಕೋಸ್ಕರ ಅನೇಕ ಪತಂಗಗಳು ಜ್ಯೋತಿ ಆದಂತಹ ಪರಮಾತ್ಮ ತಂದೆಯ ಬಳಿ ಬರುತ್ತದೆ. ಇಂತಹ ಪರಮಾತ್ಮ ತಂದೆಯನ್ನು ಯಾರು ಕೈ ಬಿಡಲು ಸಾಧ್ಯ? ಇಂತಹ ಪರಮಾತ್ಮ ತಂದೆಯ ಕೈಯನ್ನು ಯಾರಾದರೂ ಬಿಡುತ್ತಾರೇನು? ಎಲ್ಲರೂ ಹೇಳುತ್ತಾರೆ, ಬಾಬಾ ನಾನೀಗ ಸದಾ ನಿಮ್ಮ ಬಳಿ ಇಲ್ಲೇ ಕುಳಿತಿರುತ್ತೇನೆ ಎಂದು, ನನ್ನ ಸರ್ವಸ್ವವು ನಿಮ್ಮದೇ ಆಗಿದೆ ಬಾಬಾ ಎಂದು ಮಕ್ಕಳು ಹೇಳುತ್ತಾರೆ. ಇಂತಹ ಶ್ರೇಷ್ಠ ತಂದೆಯ ಕೈಯನ್ನು ನಾನು ಹೇಗೆ ಬಿಡಲು ಸಾಧ್ಯ ಎಂದು ಮಕ್ಕಳು ಹೇಳುತ್ತಾರೆ. ಮಕ್ಕಳ ಮನಸ್ಸಿನಲ್ಲಿ ಬಹಳಷ್ಟು ಉತ್ಸಾಹ ಬರುತ್ತದೆ. ಪರಮಾತ್ಮ ತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ ಅಂದ ಮೇಲೆ ಇಂತಹ ತಂದೆಯ ಕೈಯನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗಲು ಸಾಧ್ಯ? ಮಕ್ಕಳಾದ ನಾವು ತಂದೆಯ ಬಳಿ ಸ್ವರ್ಗದಲ್ಲೇ ಕುಳಿತಿದ್ದೇವೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಯ ಬಳಿ ಕಾಲ ಬರಲು ಸಾಧ್ಯ ಇಲ್ಲ. ಆದರೆ ಮಕ್ಕಳು ತಂದೆಯಿಂದ ಶ್ರೀಮತವನ್ನು ಪಡೆದುಕೊಳ್ಳಬೇಕು. ಈ ರೀತಿ ಮಾಡಬೇಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಹೇಳುವುದಿಲ್ಲ. ಮಕ್ಕಳಿಗೆ ಉತ್ಸಾಹ ಬರುತ್ತದೆ, ನಾವು ಸರ್ವಸ್ವವನ್ನು ಅರ್ಪಣೆ ಮಾಡಿ ಇಲ್ಲಿ ಮಧುಬನದಲ್ಲೇ ಕುಳಿತುಕೊಳ್ಳಬೇಕು ಎಂದು. ಆದರೆ ನಾಟಕದಲ್ಲಿ ಎಲ್ಲರೂ ಮಧುಬನದಲ್ಲೇ ಇರುವ ಕಾಯಿದೆ ಇಲ್ಲ. ಮಕ್ಕಳಿಗೆ ಆವೇಶ ಬರುತ್ತದೆ, ಮಕ್ಕಳಿಗೆ ಉತ್ಸಾಹ ಜಾಸ್ತಿ ಆಗುತ್ತದೆ. ನಾನು ಸರ್ವಸ್ವವನ್ನು ಅರ್ಪಣೆ ಮಾಡಿ ಮಧುಬನದಲ್ಲೇ ಇರಬೇಕು ಎಂದು. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ ಈಗ ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುಗಳೂ ಸಮಾಪ್ತಿಯಾಗುತ್ತದೆ ಎಂದು. ಯಾರ ಪಾತ್ರದಲ್ಲಿ ಜ್ಞಾನವನ್ನು ಕೇಳುವಂತಹ ಭಾಗ್ಯ ಇದೆಯೋ ಅವರು ಮಾತ್ರ ಇಲ್ಲಿಗೆ ಬಂದು ಜ್ಞಾನವನ್ನು ಕೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು L L B I C S ಶಿಕ್ಷಣವನ್ನು ಕಲಿಯುತ್ತೀರಾ. ಆ ಶಿಕ್ಷಣದ ಮೂಲಕ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ನಾಳೆ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನಿಮಗೆ ಯಾವ ಪದವಿ ಸಿಗುತ್ತದೆ? ಯಾವ ಪದವಿಯೂ ಸಿಗುವುದಿಲ್ಲ. ಅದು ವಿನಾಶಿ ಶಿಕ್ಷಣ ಆಗಿದೆ. ಇದು ಅವಿನಾಶಿ ಶಿಕ್ಷಣ ಆಗಿದೆ. ಈ ಅವಿನಾಶಿ ಶಿಕ್ಷಣವನ್ನು ಅವಿನಾಶಿ ತಂದೆ ನಮಗೆ ಕಲಿಸುತ್ತಾರೆ. ಈಗ ಸಮಯ ಬಹಳ ಕಡಿಮೆ ಇದೆ. ತಮೋ ಪ್ರಧಾನರಿಂದ ಇದೇ ಜನ್ಮದಲ್ಲಿ ನಾವು ಸತೋ ಪ್ರಧಾನರಾಗಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಸತೋ ಪ್ರಧಾನರಾಗುತ್ತೇವೆ. ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಶರೀರದ ಬಗ್ಗೆ ಭರವಸೆ ಇಲ್ಲ. ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಕೆಲವರು ಸಾಯುತ್ತಾರೆ. ಪರಮಾತ್ಮ ತಂದೆಯ ಕೆಲಸ ಆಗಿದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದು. ಈ ಶಿಕ್ಷಣದ ಮೂಲಕ ಯಾವ ಸಂಪಾದನೆ ಆಗುತ್ತದೆ ಮತ್ತು ಆ ಶಿಕ್ಷಣದ ಮೂಲಕ ಯಾವ ಸಂಪಾದನೆ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ.
ಶಿವತಂದೆಯ ಭಂಡಾರ ಸದಾ ಭರ್ಪೂರಾಗಿದೆ. ಇಷ್ಟೆಲ್ಲ ಮಕ್ಕಳಿಗೆ ಶಿವತಂದೆಯ ಭಂಡಾರದಿಂದ ಪಾಲನೆ ಸಿಗುತ್ತಿದೆ ಅಂದ ಮೇಲೆ ಇಲ್ಲಿ ಚಿಂತೆಯ ಯಾವ ಮಾತು ಇಲ್ಲ. ಯಾರು ಇಲ್ಲಿ ಹಸಿವಿನಿಂದ ಸಾಯಲು ಸಾಧ್ಯ ಇಲ್ಲ. ಲೌಕಿಕ ತಂದೆ ಕೂಡ ನೋಡುತ್ತಾರೆ, ಮಕ್ಕಳಿಗೆ ಊಟ ಮಾಡಲು ಆಹಾರ ಸಿಗದೇ ಇದ್ದರೆ ತಂದೆ ತಾವು ಸ್ವಯಂ ಊಟವನ್ನು ಮಾಡುವುದಿಲ್ಲ. ತಾವು ಊಟ ಮಾಡದೆ ಮಕ್ಕಳಿಗೆ ಊಟವನ್ನು ಮಾಡಿಸುತ್ತಾರೆ. ಮಕ್ಕಳ ದುಃಖವನ್ನು ತಂದೆಗೆ ಸಹನೆ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಮೊದಲು ಮಕ್ಕಳು, ನಂತರ ತಂದೆ ಎಂದು ಲೌಕಿಕ ತಂದೆ ಕೂಡ ಹೇಳುತ್ತಾರೆ. ತಾಯಿ ಎಲ್ಲರಿಗೂ ಊಟವನ್ನು ಮಾಡಿಸಿ ಅಂತ್ಯದಲ್ಲಿ ತಾವು ಊಟವನ್ನು ಮಾಡುತ್ತಾರೆ. ಅಂತ್ಯದಲ್ಲಿ ಏನು ಸ್ವಲ್ಪ ಆಹಾರ ಉಳಿದಿರುತ್ತದೆಯೋ, ಒಣಗಿರುವಂತದ್ದು, ತಣ್ಣಗಾಗಿರುವಂತದ್ದು ಏನು ಉಳಿದಿರುತ್ತದೆಯೋ ಅದನ್ನು ತಾಯಿ ಊಟ ಮಾಡುತ್ತಾರೆ. ಇಲ್ಲಿ ನಮ್ಮ ಭಂಡಾರ ಹೇಗಿದೆ ನೋಡಿ, ಪರಮಾತ್ಮ ತಂದೆಯ ಭಂಡಾರ ಎಂದೂ ಖಾಲಿಯಾಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಲ್ಲರೂ ನನ್ನ ಸಹೋದರರಾಗಿದ್ದಾರೆ ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ನನ್ನ ಸಹೋದರ ಆತ್ಮನ ಜೊತೆಗೆ ಮಾತನಾಡುತ್ತಿದ್ದೇನೆ ಅನ್ನುವ ಅಭ್ಯಾಸವನ್ನು ಮಾಡಿಕೊಂಡು ಅಪವಿತ್ರ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಈಗ ನಮಗೆ ಜ್ಞಾನದ ಖಜಾನೆಯನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ತಂದೆಯ ನೆನಪಿನಲ್ಲಿ ಕುಳಿತು ಬುದ್ಧಿ ಅನ್ನುವ ಜೋಳಿಗೆಯಲ್ಲಿ ಖಜಾನೆಯನ್ನು ತುಂಬಿಕೊಳ್ಳಬೇಕು. ಸುಮ್ಮನೆ ಕುಳಿತು ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ಮುಗುಳ್ನಗೆಯ ಮೂಲಕ ಚೆಹರೆಯಲ್ಲಿ ಪ್ರಸನ್ನತೆಯ ಹೊಳಪನ್ನು ತೋರಿಸುವಂತಹ ವಿಶೇಷ ಆತ್ಮ ಆಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪ್ರಸನ್ನತೆಯಾಗಿದೆ. ಪ್ರಸನ್ನತೆ ಅಂದರೆ ಆತ್ಮಿಕ ಮುಗುಳ್ನಗೆ ಆಗಿದೆ. ಜೋರಾಗಿ ನಗುವುದು ಪ್ರಸನ್ನತೆ ಅಲ್ಲ, ಆದರೆ ಮುಗುಳ್ನಗೆ ಪ್ರಸನ್ನತೆ ಆಗಿದೆ. ಬಲೆ ಅನ್ಯರು ನಮಗೆ ಬೈಯುತ್ತಿರಬಹುದು, ಅನ್ಯರು ನಮಗೆ ನಿಂದನೆಯನ್ನು ಮಾಡುತ್ತಿರಬಹುದು, ಆದರೆ ನಮ್ಮ ಚೆಹರೆಯಲ್ಲಿ ದುಃಖದ ಅಲೆ ಉತ್ಪನ್ನ ಆಗಬಾರದು. ಸದಾ ನಾವು ಪ್ರಸನ್ನ ಚಿತ್ತರಾಗಿರಬೇಕು. ಎಂದೂ ಈ ರೀತಿ ವಿಚಾರವನ್ನು ಮಾಡಬೇಡಿ. ಇವರು ಒಂದು ಗಂಟೆ ನಮಗೆ ಈ ರೀತಿ ಅಂದರು, ಇವರು ಒಂದು ಗಂಟೆ ಮಾತನಾಡಿದರು, ನಾನು ಕೇವಲ ಒಂದು ಸೆಕೆಂಡ್ ಉತ್ತರವನ್ನು ಕೊಟ್ಟೆ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ನಾವು ಒಂದು ಸೆಕೆಂಡ್ ಮಾತನಾಡಿದರು ಅಥವಾ ಒಂದು ಸೆಕೆಂಡ್ ವಿಚಾರ ಮಾಡಿದರೂ ಕೂಡ ನಮ್ಮ ಚೆಹರೆಯಲ್ಲಿ ಅಪ್ರಸನ್ನತೆಯ ಅಲೆ ಉತ್ಪನ್ನ ಆಗುತ್ತದೆ. ಆ ಅಪ್ರಸನ್ನತೆ ಚೆಹರೆಯಲ್ಲಿ ಉತ್ಪನ್ನ ಆದರೆ ನಾವು ಫೇಲ್ ಆದಂತೆ. ಒಂದು ಗಂಟೆ ನಾವು ಸಹನೆಯನ್ನು ಮಾಡಿಕೊಂಡಿದ್ದೇವೆ, ಒಂದು ಗಂಟೆಯ ನಂತರ ನಾವು ಗಾಳಿಯಿಂದ ತುಂಬಿದಂತಹ ಬೆಲೂನ್ ಆದಂತೆ ಆಗಿಬಿಡುತ್ತೇವೆ. ಗಾಳಿಯನ್ನು ಬೆಲೂನಿಂದ ತೆಗೆದಾಗ ಬೆಲೂನ್ ಹೇಗೆ ಆಗುತ್ತದೆಯೋ ಹಾಗೆ ನಾವು ಅಪ್ರಸನ್ನ ಆತ್ಮರಾಗಿ ಬಿಡುತ್ತೇವೆ. ಶ್ರೇಷ್ಠ ಜೀವನದ ಗುರಿಯನ್ನು ಇಟ್ಟುಕೊಂಡಂತಹ ವಿಶೇಷ ಆತ್ಮರು ಎಂದು ಗಾಳಿಯಿಂದ ತುಂಬಿರುವಂತಹ ಬೆಲೂನ್ ಆಗಲು ಸಾಧ್ಯ ಇಲ್ಲ.
ಇಂದಿನ ಸ್ಲೋಗನ್ ಆಗಿದೆ, ಶೀತಲ ಕಾಯವುಳ್ಳಂತಹ ಯೋಗಿಗಳು ಸ್ವಯಂ ಶೀತಲರಾಗಿ ಅನ್ಯರನ್ನು ಶೀತಲ ದೃಷ್ಟಿಯಿಂದ ಪರಿವರ್ತನೆ ಮಾಡುತ್ತಾರೆ. ನಾವೀಗ ಶೀತಲ ಕಾಯವುಳ್ಳಂತಹ ಯೋಗಿ ಆತ್ಮರಾಗಿದ್ದೇವೆ. ನಾವು ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಆತ್ಮರಾಗಿದ್ದೇವೆ. ನಾವು ಸ್ವಯಂ ಶೀತಲ ಆತ್ಮರಾಗಿ ನಮ್ಮ ಶೀತಲತೆಯ ದೃಷ್ಟಿಯಿಂದ ಎಲ್ಲರನ್ನೂ ಪರಿವರ್ತನೆ ಮಾಡಿ ಎಲ್ಲರನ್ನೂ ಶೀತಲರನ್ನಾಗಿ ಮಾಡುವಂತಹ ಶೀತಲತೆಯ ದೇವತೆಗಳಾಗಿದ್ದೇವೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಹೇಗೆ ವಿಜ್ಞಾನದ ಶಕ್ತಿಯ ಮೂಲಕ ಮರಳುಗಾಡಿನಲ್ಲೂ ಕೂಡ ಆಹಾರ ಧಾನ್ಯವನ್ನು ಬೆಳೆಯುತ್ತಾರೆ ಅಂದ ಮೇಲೆ ನಿಮ್ಮ ಶಾಂತಿಯ ಶಕ್ತಿಯ ಮೂಲಕ ನೀವು ಭೂಮಿಯನ್ನು ಪರಿವರ್ತನೆ ಮಾಡಿ. ಅದಕ್ಕೋಸ್ಕರ ಶುಭ ಭಾವನೆಯಿಂದ ಸಂಪನ್ನ ಆಗಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ. ಶಾಂತಿಯ ಶಕ್ತಿಯ ಮೂಲಕ ನೀವು ಎಲ್ಲ ಆತ್ಮರ ವೃತ್ತಿ ಮತ್ತು ದೃಷ್ಟಿಯನ್ನು ಪರಿವರ್ತನೆ ಮಾಡಿ. ಹೇಗೆ ಕ್ರೋಧ ಅಜ್ಞಾನದ ಶಕ್ತಿಯಾಗಿದೆ, ಅದೇ ರೀತಿ ಜ್ಞಾನದ ಶಕ್ತಿ ಶಾಂತಿಯಾಗಿದೆ, ಜ್ಞಾನದ ಶಕ್ತಿ ಸಹನಾ ಶಕ್ತಿಯಾಗಿದೆ. ಈಗ ಈ ಗುಣವನ್ನು ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಆಗ ನೀವು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಗಳು ಸಹಜವಾಗಿ ಆಗಿಬಿಡುತ್ತೀರಾ. ಈಗ ನಾವು ಶಾಂತಿಯ ಶಕ್ತಿ ಉಳ್ಳವರಾಗಬೇಕು, ಸಹನಾ ಶಕ್ತಿ ಉಳ್ಳವರಾಗಬೇಕು. ಆಗ ಸಹಜವಾಗಿ ಸೂಕ್ಷ್ಮ ದೇವತೆಗಳಾಗಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.